ನಗರದಲ್ಲಿ ನೀರಿನ ಬವಣೆ ಯಾತಕ್ಕಾಗಿ ಈ ಒಂದು ಬವಣೆ ಸೃಷ್ಟಿಯಾಗಿದೆ? ಇವತ್ತು ನಾವು ನಮ್ಮ ಸರ್ಕಾರ ಅಧಿಕಾರದಾಗಿದ್ದಾಗ, ನಾವು ಅಧಿಕಾರದಾಗಿದ್ದಾಗ ಈಗ ನಾವು ವಾಟರ್ ಸಪ್ಲೈ ಮಾಡ್ತಾ ಇದ್ದಲ್ಲ, ಅದ್ರ ಮೇಂಟೆನೆನ್ಸ್ ಯಾರು ಮಾಡ್ತಿದ್ರು? ಹಿಂದಕ್ಕೆ ಈ ಒಂದು ಯೋಜನೆಯನ್ನ ಅನುಷ್ಠಾನಗೊಳಿಸಿದಂಥ ವಿಯೋಲಿಯಾ ಕಂಪನಿ ಅಂತೇಳಿ ಅವರಿಗೆಲ್ಲ ಗುತ್ತಿಗೆ ಕೊಟ್ಟಿದ್ರು. ಅವ್ರ ಮೇಂಟೆನೆನ್ಸ್ ಕೂಡ ಅವರ ಮಾಡ್ತಿದ್ರು. ಯಾಕಂದ್ರೆ ಅವ್ರಿಗೆಲ್ಲ ಗೊತ್ತಿತ್ತು ಎಲ್ಲಿ ಏನಾಗಿದೆ, ಏನು ಪೈಪ್ ಲೈನು, ಏನು ಎಲ್ಲಿ ವಾಲ್ವು, ಯಾವ ಟೈಮ್ನಲ್ಲಿ ಆನ್ ಮಾಡಬೇಕು, ಯಾವ ಟೈಮ್ನಲ್ಲಿ ಬಂದ್ ಮಾಡಬೇಕು ಮತ್ತು ಏನಾಗಿದೆ ಅಂತೇಳಿ ಅವ್ರಿಗೆಲ್ಲ ಗೊತ್ತಿರ್ತಿತ್ತು. ಆದ್ದರಿಂದ ಇವತ್ತು ಈಗೇನು ಗುತ್ತಿಗೆ ಕೊಟ್ಟರಲ್ಲ ಅವ್ರು ಎಲ್ಲಿಯವರು? ಆಮೇಲೆ ಗುತ್ತಿಗೆ ಪಡೆದವರು ಏನು, ಎಷ್ಟು ನಗರಗಳಲ್ಲಿ ಅವರು ವಾಟರ್ ಸಪ್ಲೈ ಸ್ಕೀಮ್ಗಳನ್ನು ಮೇಂಟೈನ್ ಮಾಡಿ ಅನುಭವ ಪಡೆದವರು ಅದಾರ? ಯಾರೋ ದಾವಣಗೆರೆ ಹೆಸರು ಕೊಡಿಸ್ಯಾರ, ಯಾತಕ್ಕಾಗಿ ಕೊಡಿಸಿದ್ರು ಇದು ಪ್ರಶ್ನೆ. ಇದ್ದಂಥವ್ರನ್ನ ಚೆನ್ನಾಗಿ ಮಾಡ್ತಕ್ಕಂಥವ್ರನ್ನ ಬಿಡಿಸಿ ಇನ್ನೊಬ್ಬರನ್ನ ಕೊಡಿಸ್ಬೇಕಾದ್ರೆ ಕಾರಣ ಏನು? ಈಗ ವಿಯೋಲಿಯಾ ಬಿಟ್ರಲ್ಲ ಅವರು, ಈಗ ಬೇರೆದವ್ರು ಮಾಡ್ತಾರೆ, ಬೇರೆದವ್ರು ಮಾಡ್ತಾರೆ ಅಂದ್ರೆ ಬೇರೆದವ್ರ ಹೆಸರಲ್ಲೇ ಇಲ್ಲಿ ಲೋಕಲ್ದವ್ರು ಮಾಡೋದು. ಲೋಕಲ್ ನಾ ಹೇಳ್ತಾನ, ಹಿಂದಕ್ಕ ಹನಿ ನೀರಾವರಿ ಏನು ಹಾಳಾಯ್ತಲ್ಲ, ಅದೇ ಮಾದರಿಯಲ್ಲಿ 24/7 ಹಾಳಾಗ್ತಾ ಇದೆ. ಮತ್ತೆ ಸುಮಾರು ಅನೇಕ ಬಾರಿ ನಾವು ಜಿಲ್ಲಾಧಿಕಾರಿಗಳಿಗೆ, ಮೇಲಾಧಿಕಾರಿಗಳಿಗೆ ಮನವಿಯನ್ನು ಕೊಟ್ಟಿದ್ದೀವಿ, ಹೇಳಿದ್ದೀವಿ, ಆದಷ್ಟು ಬೇಗ ಆ ಒಂದು ಟ್ಯಾಂಕನ್ನು ನಿರ್ಮಾಣ ಮಾಡಲಿಕ್ಕೆ ಪ್ರಾರಂಭ ಮಾಡಿಸ್ಬೇಕಂತೇಳಿ ಕಮಿಷನ್ಗೋಸ್ಕರ ಬಂದಿಟ್ಟು ಕೂತ್ಕೊಂಡಾರೆ. ಈಗ ಅದು ಪ್ರಾರಂಭನೂ ಆಗೋ ಲಕ್ಷಣಗಳು ಕಾಣ್ತಾ ಇಲ್ಲ. ಮತ್ತು ಹೀಗಾದರೆ ಇಳಕಲ್ ನಗರದ ಕುಡಿಯುವ ನೀರಿನ ಸಮಸ್ಯೆ ಮುಗಿಯುವ ಹಾಗೆ ಕಾಣ್ತಾ ಇಲ್ಲ. ನಾವು ಎಲ್ಲೂ ನನ್ನ ಕನಸೇನಿತ್ತು, ಯಾವೊಬ್ಬ ತಾಯಿನೂ ನೀರು ಅಂತ ಕೇಳಿರಬಾರ್ದು ಅನ್ನೋ ಒಂದು ಕನಸಿನಿಂದ ಆ ಒಂದು ಯೋಜನೆಯನ್ನು ಮಾಡಿದ್ವಿ. 24/7 ಅನ್ನು ಕೂಡ ಕೊಟ್ಟಿದ್ವಿ, 24 ತಾಸು ಕೂಡ ನೀರು ಬರ್ತಿತ್ತು.
ಈಗ ಅಲ್ಲಿ ಜಾಕ್ವೆಲ್ನಲ್ಲಿ ಮೇಂಟೈನ್ ಮಾಡೋಕ್ಕಾಗ್ತಾ ಇಲ್ಲ. ಅಲ್ಲಿ ಮೋಟರ್ ರಿಪೇರಿ ಬಂದ್ರೆ, ಒಂದ್ಸಲ ಪಂಪ್ ರಿಪೇರಿ ಬಂದ್ರೆ, ಒಂದ್ಸಲ ಸ್ಟಾರ್ಟ್ ರಿಪೇರಿ ಬಂದ್ರೆ ಅದು ಸರಿಯಾಗಿ ರಿಪೇರಿ ಮಾಡೋರಿಲ್ಲ. ಒಂದು ಸ್ಟ್ಯಾಂಡ್ ಬೈ ಪಂಪು ಮೋಟರ್ನು ರೆಡಿ ಇರ್ತಿತ್ತು ನಮ್ಮ ಕಾಲದಲ್ಲಿ. ಭಾಳ ಅಂದ್ರೆ ಅದನ್ನ ವಾಲ್ ತಿರುವಿ ಆನ್ ಮಾಡೋಕೆ ಅಷ್ಟ ಟೈಮ್ ತಗೊಳ್ತಿತ್ತು. ಸ್ಟಾರ್ಟರ್ ಲೈನ್ ಚೇಂಜ್ ಮಾಡ್ಕೊಂಡು, ಕರೆಂಟ್ ಲೈನ್ ಚೇಂಜ್ ಮಾಡ್ಕೊಂಡು ಈ ಕಡೆ ಮೋಟರ್ ಚೇಂಜ್ ಮಾಡೋದು, ಪಂಪ್ ಚೇಂಜ್ ಮಾಡೋದು, ಸ್ಟಾರ್ಟರ್ ಚೇಂಜ್ ಮಾಡೋದ್ರಲ್ಲಿ ಅದು ನಾವು ಮಾಡಿರ್ತಕ್ಕಂಥದ್ದಕ್ಕೆ ಯೋಜನೆಗೆ ಹೋಗಿ ಇವ್ರು ಬೋರ್ಡ್ ಕುಂದಿರ್ಸ್ಕೊಂಡಾರ. ಯಾವಾಗ ಕುಂದಿರ್ಸ್ಯಾರ ಗೊತ್ತಿಲ್ಲ, ಅದ್ರ ಬಗ್ಗೆ ನಾನು ತಲೆ ಕೆಡಿಸ್ಕೊಳಕ್ ಹೋಗಲ್ಲ. ಆ ಜಾಕ್ವಲ್ಲು ಅಲ್ಲೇ ಅದೇ ಸ್ಥಳದಲ್ಲಿ ಸ್ವತಃ ನಿಂತು ನಾನು ಮಾಡಿಸಿರ್ತಕ್ಕಂಥದ್ದು. ಆಮೇಲೆ ಈ ಯೋಜನೆ ಏನಿದೆ, ವಾಟರ್ ಸಪ್ಲೈ ಯೋಜನೆ, ಇದನ್ನ ಮೇಂಟೈನ್ ಮಾಡ್ಲಿಕ್ಕಂತಾನೆ ಎರಡು ಮೋಟರ್ ಸ್ಟ್ಯಾಂಡ್ ಬೈ, ಒಂದು ಆನ್ ಇದ್ರೆ ಇನ್ನೊಂದು ಸ್ಟ್ಯಾಂಡ್ ಬೈ ಇರ್ತದೆ. ಅದು ಯಾವಾಗಲೂ ರೆಡಿ ಇರಬೇಕು. ಒಂದು ವೇಳೆ ಇದು ಕೆಟ್ಟರೆ ಅದು ಆನ್ ಆಗಬೇಕು, ಆಮೇಲೆ ಇದನ್ನು ರಿಪೇರಿ ಮಾಡಬೇಕು. ಸ್ವಾಭಾವಿಕವಾಗಿ ಏನೋ ಮೆಕ್ಯಾನಿಕಲ್ ಪ್ರಾಬ್ಲಮ್ ಬಂದು ಎರಡು ಕೆಟ್ಟರು ಕೂಡ ತಕ್ಷಣ ಅಟೆಂಡ್ ಮಾಡತಕ್ಕಂಥದ್ದನ್ನ ವ್ಯವಸ್ಥೆ ಮೊದಲಿತ್ತು. ಈಗ ಯಾಕಿಲ್ಲ? ಆಗಿದೆ. ನಮ್ಮ ಕಾಲದಲ್ಲಿ ಏನು ನಿಂತಿಲ್ಲ ಅಂತೇನಿಲ್ಲ, ಭಾಳ ಅಂದ್ರೆ ಒಂದು ದಿವಸ ನಿಂತವು. ಅಷ್ಟಕ್ಕೂ ನಮ್ಮ ಸದಸ್ಯರು, ನಮ್ಮ ಅಧ್ಯಕ್ಷರು ಎಲ್ಲರೂ ಹೋಗಿ ಅಲ್ಲಿ ಕುಂದಿರ್ತಿದ್ರು, ಮುಂದೆ ಕುಂದಿರ್ತಿದ್ರು, ಕುಂತು ರಿಪೇರಿ ಮಾಡಿಸ್ಕೊಂಡ್ ಬರ್ತಿದ್ರು. ಒಂದು ಪಂಪ್ ಸೆಟ್, ಒಂದು ಕುಡಿಯೋ ನೀರಿನ ಯೋಜನೆಯ ಮೋಟಾರು, ಪಂಪು, ಸ್ಟಾರ್ಟ್ರು, ಅದೇನು ಶಾಫ್ಟ್ ಹೋಗಿತ್ತಂತ ಶಾಫ್ಟ್ ರಿಪೇರಿ ಮಾಡಕ್ಕ ಇವ್ರು ಬಾಗಲಕೋಟೆ ಅವನಿಗೆ, ಅವ ಬಾಗಲಕೋಟೆ ಅವನೇ, ಅವನೇನಂತಾರಂತ ಹಿಂದಿನ ಬಿಲ್ ಕೊಡ್ರಿ ಮುಂದಿನ ಮಾಡಿಕೊಡ್ತೀವಿ. ಈ ಪರಿಸ್ಥಿತಿ ಕ್ಷೇತ್ರದಲ್ಲಿ ನಿರ್ಮಾಣ ಆಗಿದೆ. ನೀರು ನೀರು ಅಂತೇಳಿ ಹಾಹಾಕಾರ ಎದ್ದಿದೆ. ಗ್ರಾಮೀಣ ಭಾಗದಲ್ಲಿ ಈಗಾಗಲೇ ನಮ್ಮ ಪ್ರಧಾನಮಂತ್ರಿ ಮೋದಿಜಿಯವರು ಈಗ ಸುಮಾರು 300 ಕೋಟಿ ರೂಪಾಯಿ ಯೋಜನೆ ನಾನು ತಂದಿದ್ದೀನಿ, ಅದು ನಡೀತಾ ಇದೆ, ಅದು ಆಮೆಗತಿಯಲ್ಲಿ ನಡೀತಾ ಇದೆ. ಅಂದರೆ ನದಿ ಮೂಲದಿಂದ ಪ್ರತಿ ಹಳ್ಳಿಗೆ ನೀರನ್ನು ತಂದು ಆ ಊರಿನಲ್ಲಿರ್ತಕ್ಕಂಥ ಟ್ಯಾಂಕಿಗೆ ಆ ನೀರನ್ನು ಬಿಟ್ಟು ಜಲ್ ಜೀವನ್ ಮಿಷನ್ ಯೋಜನೆ ಇದು. ಅಥವಾ ಕಡಿಮೆ ಬಿದ್ದರೆ ಅಲ್ಲಿ ಇನ್ನೊಂದು ಹೊಸ ಟ್ಯಾಂಕನ್ನು ಕೂಡ ನಿರ್ಮಾಣ ಮಾಡಿ ಏನೀಗಾಗಲೇ ಜಲ್ ಜೀವನ್ ಮಿಷನ್ ಯೋಜನೆ ಅಡಿಯಲ್ಲಿ ಪ್ರತಿ ಮನೆಗೆ ನಳಗಳನ್ನು ಕೊಟ್ಟಿದ್ದಾರಲ್ಲ, ಅದಕ್ಕೆ ಕನೆಕ್ಟ್ ಮಾಡ್ತಕ್ಕಂಥ ಯೋಜನೆ ಅದು ಕೂಡ ಆಮೆಗತಿಯಲ್ಲಿ ನಡೀತಾ ಇದೆ. ಆದ್ದರಿಂದ ತಾಲೂಕಿನ ಜನತೆಯಲ್ಲಿ ನಾನು ವಿನಂತಿ ಮಾಡ್ಕೊಳ್ತೇನೆ, ಕ್ಷೇತ್ರದ ಜನತೆಯಲ್ಲಿ ನಾನು ವಿನಂತಿ ಮಾಡ್ಕೊಳ್ಳೋದು ಇಷ್ಟ ಏನಂದ್ರೆ, ನಿಮಗಾಗಿ ತಂದಂಥ ಯೋಜನೆ, ಜಲ್ ಜೀವನ್ ಮಿಷನ್ ಕೇಂದ್ರ ಸರ್ಕಾರದ್ದು, ಮಾನ್ಯ ಮೋದಿಜಿಯವರು ಪ್ರತಿ ಮನೆಗೆ ನಳದ ನೀರು, ಸ್ವಚ್ಛ ಕುಡಿಯುವ ನೀರನ್ನು ಕೊಡಬೇಕಂತ ಯೋಜನೆ ಅದು. ಅದಕ್ಕೆ ಕೇಂದ್ರ ಸರ್ಕಾರದ ಅನುದಾನ ಮತ್ತು ಪ್ರತಿ ಮನೆಗೆ, ಪ್ರತಿ ಹಳ್ಳಿಗೂ ಕೂಡ ಕೃಷ್ಣಾ ನದಿಯನ್ನು ನೀರು ಕೊಡ್ತಕ್ಕಂಥ ಒಂದು 300 ಕೋಟಿಗೂ ಹೆಚ್ಚು ಹಣವನ್ನು ವ್ಯಯ ಮಾಡಿ ಇವತ್ತು ಆ ಯೋಜನೆ, ಪೈಪ್ಲೈನ್ ಯೋಜನೆ ನಡೀತಾ ಇದೆ. ಅದು ಕೂಡ ಕೆಲವು ದಿನ ನಿಂತೋಗಿತ್ತು, ಮತ್ತೆ ಪ್ರಾರಂಭ ಆಗಿದೆ. ಏನಾಗಲಿ, ಬಟ್ ಪ್ರಾರಂಭ ಆಗಿ ಒಳ್ಳೆಯ ಕಾಮಗಾರಿಯಾಗಿ ಈ ತಾಲೂಕಿನ ಜನತೆಗೆ ಕುಡಿಯುವ ನೀರನ್ನು ಕೊಡ್ತಕ್ಕಂಥ ಕೆಲಸವನ್ನು ಗುತ್ತಿಗೆದಾರರು ಮಾಡಬೇಕು ಅಂತೇಳಿ ಅವರಿಗೂ ಕೂಡ ನಾನು ಒಂದು ಸೂಚನೆಯನ್ನು ಕೊಡ್ತೇನೆ. ಆ ಕಾರಣದಿಂದ ಗ್ರಾಮೀಣ ಜನತೆ, ವಿಶೇಷವಾಗಿ ನಿಮ್ಮ ಗ್ರಾಮದಲ್ಲಿ ನಡೀತಕ್ಕಂಥ ಕಾಮಗಾರಿ, ಈ ಜಲ್ ಜೀವನ್ ಮಿಷನ್ ಯೋಜನೆಯ ಕಾಮಗಾರಿ ಏನೈತಲ್ಲ, ನೀವೆಲ್ಲರೂ ಕೂಡ ಸಹಕಾರ ಕೊಟ್ಟು ಇರ್ತವೆ. ಕೆಲಸ ಮಾಡೋದ್ರಲ್ಲಿ ಸ್ವಲ್ಪ ಅಡೆ ತಡೆ ಅಡಚಣೆ ಇದ್ದೇ ಇರ್ತವೆ, ಇಲ್ಲಂತಲ್ಲ. ಆಗ ನೀವೆಲ್ಲರೂ ಸಹಕಾರ ಕೊಟ್ಟು ಮತ್ತು ಒಳ್ಳೆ ಕೆಲಸವನ್ನು ಮಾಡಿಸ್ಕೊಳ್ಳುವಂಥದ್ದಾಗಬೇಕು. ರಾಜಕೀಯ ಮಾಡೋದನ್ನು ಬೆರೆಸೋದನ್ನು ಬಿಟ್ಟು ಮೊದಲು ಕೆಲಸ ಮಾಡಿಸ್ಕೊಳ್ರಿ. ಮತ್ತು ಈ ಯೋಜನೆ ಈಗ ಬಂದದ್ದು ಇನ್ನೂ ಬರಲ್ಲ. ಈಗಾಗಲೇ ಈ ತಾಲೂಕಿನಲ್ಲಿ ಈ ಕಾಂಗ್ರೆಸ್ನ ಆಡಳಿತದ ಅವಧಿಯಲ್ಲಿ ಎಲ್ಲ ಯೋಜನೆಗಳು ಹಾಳಾಗ್ತಾ ಇದ್ದಾವೆ. ಇದನ್ನು ಕೂಡ ಹಾಳು ಮಾಡೋಕೆ ನೀವು ಅವಕಾಶ ಕೊಡಬೇಡ್ರಿ ಅಂತೇಳಿ ವಿನಂತಿ ಮಾಡ್ಕೊಳ್ತೇನೆ ನಮ್ಮ ತಾಲೂಕಿನ ಮತಕ್ಷೇತ್ರದ ಜನತೆಯಲ್ಲಿ. ಯಾಕಂದ್ರೆ ಹನಿ ನೀರಾವರಿ ಹಾಳಾಯಿತು, ಈಗ ಇಳಕಲ್ ನಗರದ 24/7 ನೀರಾವರಿ, ನೀವು ಕುಡಿಯುವ ನೀರಿನ ಯೋಜನೆ ಕೂಡ ಹಾಳಾಗ್ತಾ ಇದೆ. ಇನ್ನು ಮುಂದೆ ಈಗಾಗಲೇ ಜಲ್ ಜೀವನ್ ಮಿಷನ್ ಅಡಿಯಲ್ಲಿ ಏನು ಪ್ರತಿ ಮನೆಗೆ ಪ್ರತಿ ಹಳ್ಳಿಗೆ ನೀರು ಕೊಡಬೇಕಂತ ಏನು ಯೋಜನೆ ಇದೆಯಲ್ಲ, ಇವೆಲ್ಲವೂ ನಮ್ಮ ಸರ್ಕಾರದಲ್ಲಿ, ನಮ್ಮ ಅವಧಿಯಲ್ಲಿ BJP ಸರ್ಕಾರದಲ್ಲಿ ಮಾಡಿರ್ತಕ್ಕಂಥವು. ಅವು ಹಾಳಾಗ್ತಾ ಇದಾವೆ. ಹಾಳಾಗದಂಗ ನೀವು ಸಾರ್ವಜನಿಕರು ಎಚ್ಚೆತ್ತುಕೊಂಡು ಈ ಕಾಮಗಾರಿಗಳನ್ನು ಸಂಪೂರ್ಣಗೊಳಿಸ್ಕೊಳ್ಬೇಕು. ಒಳ್ಳೆಯ ಕಾಮಗಾರಿನ ಯಾರು ಗುತ್ತಿಗೆದಾರ ಮೇಲೆ ಒತ್ತಡ ಹಾಕಿ ಮಾಡಿಸ್ಕೊಳ್ಬೇಕು ಅನ್ನೋ ಒಂದು ವಿನಂತಿಯನ್ನು ಕೂಡ ನಾನೀಗ ಈ ಮೂಲಕ, ಮಾಧ್ಯಮದ ಮೂಲಕ ಕ್ಷೇತ್ರದ ಜನತೆಗೆ ಈ ಕರೆಯನ್ನು ಕೊಡ್ತಾ ಇದ್ದೇನೆ.